ಪಾತಾಳ ಲೋಕದೊಳಗೆ bali chakravarti ಏನದನಲ್ಲ, ಬಲಿ ದೈತ್ಯ, ಅವನೇನು ಮಾಡ್ತಾನ ಅಂದ್ರೆ ಆಯಾ ಕಾಲಕ್ಕೆ ತಕ್ಕಂಗೆ ಇಲ್ಲಿ ದೈತ್ಯರನ್ನ ಕಳಿಸ್ತಾನ.
ಹಾಂ. ಓಕೆ. ಹಾಂ.
ದೈತ್ಯರನ್ನ ಕಳಿಸ್ತಾನ. ಕಳಿಸಿ ಏನು ಮಾಡ್ತಾನ ಅಂದ್ರೆ ಇಲ್ಲಿರುವಂಥ ಆರ್ಯ ಧರ್ಮ, ವೈದಿಕ ಧರ್ಮ ಎಷ್ಟು ಇನ್ನೂ ಚಾಲ್ತಿ ಒಳಗೆ ಅಲ್ಪ ಸ್ವಲ್ಪ ಉಳ್ದೈತಿ, ಇದನ್ನು ನಿರ್ನಾಮ ಮಾಡ್ಬೇಕು.
ಹ್ಞೂ. ಹ್ಞೂ. ಹ್ಞೂ.
ಇದನ್ನು ಯಾಕೆ ನಿರ್ನಾಮ ಮಾಡೋದು ಅಂತಂದ್ರೆ ಈಗ ಮುಂದೆ ಬರುವಂಥ ಕಲ್ಪದೊಳಗೆ bali chakravarti ಇಂದ್ರ ಪದವಿಗೆ ಹೋಕ್ಕನ.
ಹ್ಞೂ. ಹ್ಞೂ.
ಎಷ್ಟು ಜಲ್ದಿ ಇದು ಯುಗ ಅಂತ್ಯ ಆಗತ್ತೆ ಅಷ್ಟು ಜಲ್ದಿ ಅವಾಗ ಇಂದ್ರ ಪಟ್ಟ ಸಿಗತ್ತೆ.
ಹ್ಞೂ.
ಅದ್ರ ಸಲುವಾಗಿ ಅವ ಇದನ್ನು ನಿರ್ನಾಮ ಮಾಡೋಕೆ ವಿಚಾರ ಮಾಡ್ತಾನೆ.
ಹ್ಞೂ. ಹ್ಞೂ. ಹ್ಞೂ.
ಬಲಿ
ಹ್ಞೂ.
ಬಲಿ ದೈತ್ಯ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ದೈತ್ಯರನ್ನ ಕೆಳಗಿನಿಂದ ಮ್ಯಾಲೆ ಕಳಿಸ್ತಾನೆ.
ಹ್ಞೂ.
ಇದ್ರೊಳಗೆ ಬಂದವ್ರು ಯಾರಪ್ಪ ಅಂದ್ರೆ ತೈಮೂರ್ ಲಂಗ ಅಂತ ಬರ್ತಾನೆ.
ಹ್ಞೂ.
ತೈಮೂರ್ ಲಂಗ,
ಹ್ಞೂ. ಹ್ಞೂ.
ತೈಮೂರ್ ಲಂಗ ಅಂತ ಅನ್ನುವಂಥವ್ನು ಏನದನಲ್ಲ ಅವನು ಸಹಿತ ಬಲಿ ಭೂಮಿ ಮೇಲೆ ಕಳಿಸ್ತಾನೆ. bali chakravarti ಒಬ್ಬ ದೈತ್ಯನ ಕರಿತಾನ.
ಹ್ಞೂ.
ಕರೆದು ಏನು ಮಾಡ್ತಾನೆ, ಅವನ್ನ ನೀನು ಪಿಸಾಚಿ ದೇಶ ಯಾವುದು ಈಗ ಮ್ಯಾಲೆ ಬರ್ತದ, ಮಂಗೋಲಿಯಾ, ಇವು ಕಿರ್ಗಿಸ್ತಾನ, ಕಜಕಿಸ್ತಾನ, ಇವು ಏನೇನೋ ಬರ್ತಾವೆ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲೇ ಅವ್ರ ಪ್ರವೃತ್ತಿ ಹೆಂಗಪ್ಪ ಅಂದ್ರೆ ಒಂದು ರೀತಿ ಪಿಸಾಚಿ ಪ್ರವೃತ್ತಿಯನ್ನು ಇರುತ್ತವಾಗ.
ಹ್ಞೂ.
ಅದಕ್ಕೆ ಪಿಸಾಚಿ ದೇಶ ಅಂತ ಪುರಾಣದಾಗ ಹೇಳ್ಯಾರ.
ಹ್ಞೂ.
ಅಲ್ಲಿ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ, ಪಾತಾಳದಿಂದ ಬಂದಂಥ ಒಬ್ಬ ದೈತ್ಯನ ಹುಟ್ಟುತ್ತಾನೆ.
ಹ್ಞೂ.
ಅವನ ಹೆಸರು ಇಲ್ಲಿ ಹೊರಗಡೆ ಬಂದು ಹುಟ್ಟಿ ಬೆಳೆದ ಮ್ಯಾಗ ಅವನಿಗೆ ಆ ಭವಿಷ್ಯ ಪುರಾಣದಾಗ ತಿಮಿರ್ಲಿಂಗ ಅಂತ ಹೇಳ್ಯಾರ.
ಹ್ಞೂ. ಹ್ಞೂ. ಹ್ಞೂ.
ಅದು ತೈಮೂರ್ಲಿಂಗವ ಅವನ ಹೆಸರು.
ಹ್ಞೂ.
ಅವನು ಹುಟ್ಟಿ ಮುಂದೆ ಏನು ಮಾಡ್ತಾನೆ, ಇಲ್ಲಿ ಎಲ್ಲ ಕಡೆ ದಾಳಿ ಮಾಡಿ ಪಿಸಾಚಿ ಹೆಂಗೆ ನಾಶ ಮಾಡ್ತಾವ ಹಂಗೆ ನಾಶ ಮಾಡ್ಕೊತ ಬರ್ತಾನೆ.
ಹ್ಞೂ. ಹ್ಞೂ.
ಅವನು ಹುಟ್ಟಿದ್ದು ಮಂಗೋಲ ವಂಶದೊಳಗೆ, ಮಂಗೋಲ.
ಹ್ಞೂ. ಹ್ಞೂ.
ಮುಂದೆ ಅವನ ನಂತರ ಮತ್ತೆ ಬರುವಂಥವ್ರು ಯಾರು ಬರ್ತಾರ, changis khan ಬರ್ತಾನೆ.
changis khan.
ಹಾಂ, ಇವರೆಲ್ಲ ಬಲಿ ರಾಕ್ಷಸ, ಬಲಿ ದೈತ್ಯ ಕಳಿಸಿದಂಥವ್ರು ಇವರೆಲ್ಲ.
ಹೌದು.
ಮತ್ತು ಇದರ ನಂತರ ಅದೇ ವಂಶದ ಮುಂದುವರೆದು ಉಮರ್ ಶೇಖ್ ಅಂತ ಬರ್ತಾನೊಬ್ಬ.
ಹ್ಞೂ.
ಅವನ ಹೆಸರು ಭವಿಷ್ಯ ಪುರಾಣದಾಗ ಬೇರೆ ಹೇಳ್ಯಾರ.
ಹ್ಞೂ.
ಬಾಬರ್ನ ಹೆಸರು ಭವಿಷ್ಯ ಪುರಾಣದಾಗ ಐತೆ.
ಹ್ಞೂ
ಆಮೇಲೆ ತೈಮೂರ್ಲಂಗನ ಹೆಸರು ಐತೆ.
ಹ್ಞೂ
ಮತ್ತು ಇದು ಆದ ನಂತರ ಹುಮಾಯೂನನ ಹೆಸರು ಐತೆ, ಅಕ್ಬರ್ನ ಹೆಸರು ಐತೆ.
ಹ್ಞೂ ಸೇಮ್ ಹೆಸರು ಇದೆಯಾ, ಬದಲಾಯಿತಾ?
ಸೇಮ್ ಹೆಸರೇ ಇದ್ದಾವೆ.
ಹೌದಾ?
ಭವಿಷ್ಯ ಪುರಾಣದಾಗ ನಾ ಈಗೇನು ಹೇಳಕತ್ತೀನಿ ನಂಗೆ ಸೇಮ್ ಹೆಸರೇ ಇದ್ದಾವೆ.
ಓಕೆ.
ಶೇರ್ ಶಾ ಹುಮಾಯೂನನ್ನು ಬಡದು ಓಡಿಸ್ತಾನಲ್ಲ, ಅದು ಐತೆ.
ಹ್ಞೂ ಹ್ಞೂ ಹ್ಞೂ
ಇದು ಆದ ನಂತರ ಔರಂಗಜೇಬ, ಅದು ಒಂದು ಸ್ವಲ್ಪ ಹೆಸರು ಚೇಂಜ್ ಐತಿ, ಅದನ್ನು ನವರಂಗ ಅಂತ ಕೊಟ್ಟರು ಅವರು.
ಹ್ಞೂ ಹ್ಞೂ ಔರಂಗಜೇಬ್, ನವರಂಗಜೇಬ್, ನವರಂಗ.
ನವರಂಗ, ನವರಂಗ ಅಂದ್ರೆ ಅದು ಔರಂಗಜೇಬನ ಅದು.
ಹಾಂ ಹಾಂ.
ಇವೆಲ್ಲ ಹೆಸರುಗಳು ಅದಾವು.
ಹ್ಞೂ
ಆನಂತರ ಔರಂಗಜೇಬನ ನಂತರ ಬರ್ತಾರಲ್ಲ, ಶಾ ಆಲಂ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಅವು ಹೆಸರುಗಳೆಲ್ಲ ಭವಿಷ್ಯ ಪುರಾಣದಾಗ ಬರ್ತಾವೆ.
ಹ್ಞೂ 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 ಹ್ಞೂ
ನಾ ಈಗ ಅದನ್ನು ತೊಗೊಂಡು ಓದಬೇಕಾಗತ್ತೆ ನಿಮ್ಮ ಎದುರುಗಡೆ, ಅದಕ್ಕೆ ಹಂಗೆ ಹೇಳ್ತೇನೆ.
ಸರಿ, ಹೇಳಿ ಸರ್. ಹ್ಞೂ
ಇವ್ರನ್ನೆಲ್ಲ bali chakravarti ಪಾತಾಳದಿಂದ ಕಳಿಸಿದಂಥ ದೈತ್ರಿವರು.
ಓಕೆ.
ಇವ್ರು ಬಂದು ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಇರುವಂಥ ವೈದಿಕ ಧರ್ಮ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿರ್ನಾಮ ಮಾಡೋದು, ಇದನ್ನು ಅವ್ರು ಮಾಡ್ತಿರ್ತಾರೆ.
ಹ್ಞೂ
ಇದ್ರ ನಡುವೆನೋ ಸಹಿತ
ಹ್ಞೂ
ಅಷ್ಟರು ಅಂತ ದೈತ್ಯ ಪಕ್ಷದ ಇರುವಂಥ ದೈತ್ಯ ಬಂದಿದ್ದನ್ನೆಲ್ಲ ನಾಶ ಮಾಡಿ ಹೋಗ್ಕಾರ ಅಂತ ಹಂಗಿಲ್ಲ.
ಹ್ಞೂ
ದೇವತಾ ಪಕ್ಷದೊಳಗಿರುವಂಥ ಕೆಲವೊಂದು ಒಳ್ಳೆಯ ಆತ್ಮಗಳು ಸಹಿತ ಇಲ್ಲಿಗೆ ಆಗಾಗ ಬಂದು ಇವ್ರು ನಾಶ ಮಾಡಿದ್ದನ್ನು ಪುನಃ ಜೀರ್ಣೋದ್ಧಾರ ಮಾಡ್ತಿರ್ತಾರೆ.
ಹೌದಾ? ಹಾಂ ಹಾಂ ಹಾಂ.
ಛತ್ರಪತಿ ಶಿವಾಜಿ ಹೆಸರು ಇದ್ರಾಗ ಐತೆ, ಭವಿಷ್ಯ ಪುರಾಣದಾಗ ಐತೆ.
ಹ್ಞೂ ಹ್ಞೂ ಅದರಲ್ಲೂ ಸೇಮ್ ಅದೇ ಥರ ಇದೆ ಶಿವಾಜಿ ಅಂತ.
ಶಿವಾಜಿ ಅಂತಿಲ್ಲ, ಶಿವಾಜಯ ಅಂತ ಹೇಳ್ಯಾರ ಅವರು.
ಶಿವಾಜಯ.
ಹಾಂ, ಮಹಾರಾಷ್ಟ್ರದ ಒಬ್ಬ ಒಂದು ಬ್ರಾಹ್ಮಣ ಪರಿವಾರ, ಕ್ಷತ್ರಿಯ ಬ್ರಾಹ್ಮಣ ಶಿವಾಜಯ.
ಹಾಂ. ಹ್ಞೂ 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 ಹೌದು.
ಶಿವಾಜಯ ಅಂದ್ರೆ ಶಿವಾಜಿನ ಅದು. ಸ್ವಲ್ಪ ಭಾಷೆ ಸಂಸ್ಕೃತ ಇದಾಗಿ ಮರಾಠಿ ಒಳಗೆ ಅಪಭ್ರಂಶ ಆಗಿರ್ಬೋದು, ಸಂಸ್ಕೃತಕ್ಕೂ ಮರಾಠಿಗೂ, ಮರಾಠಿ ಪಿಸಾಚಿ ಭಾಷೆ,
ಹ್ಞೂ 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 ಹ್ಞೂ
ಹೀಗಾಗಿ ಅದು ಶಿವಾಜಿ ಅಂತ ಆಗೈತಿ ಈಗ ಶಿವಾಜಿನ.
ಹ್ಞೂ ಹ್ಞೂ
ಇವರೆಲ್ಲ ಆಗಾಗ ಇವ್ರು ದೈತ್ಯರು ಬಂದು ಹೋದ ನಂತರ ಆಗಾಗ ಈ ದೇವತಾ ಪಕ್ಷದವರು ಒಬ್ಬೊಬ್ಬರು ಬಂದು
ಹ್ಞೂ
ಇದನ್ನು ನಶಿಸೋದಂಥ ಒಂದು ದೇವಸ್ಥಾನಗಳನ್ನು, ಧರ್ಮವನ್ನು ವಾಪಸ್ ಜೀರ್ಣೋದ್ಧಾರ ಮಾಡ್ತಾರೆ.
ಹ್ಞೂ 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 ಹ್ಞೂ
ಈ ಟೈಪ್ ಆಗಾಗ ಬರ್ತಾರೆ. ಅಂದ್ರೆ ಇವ್ರದೇ ಸಂತತಿನ ಮುಂದೆ ನಡೆಯುತ್ತಾ ಅಂತ ಅಲ್ಲ, ಅದು ಇದೇ ಸಂತತಿನ ಮುಂದೆ ನಡೀತೈತಿ ಹಿಂಗೆ ಅಂತ ಅಲ್ಲ.
ಹ್ಞೂ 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 ಹ್ಞೂ
ಇವ್ರು ಬಂದು ಹೋಗುವ ಸ್ವಲ್ಪ ದಿನ ಆದ್ಮ್ಯಾಗ, ಸ್ವಲ್ಪ ವರ್ಷ ಆದ್ಮ್ಯಾಗ ಮತ್ತೆ ಇವ್ರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ.
ಹ್ಞೂ ಹ್ಞೂ
ಈಗ ಹಗಲಿ ಐತೆ ಅಂದ್ಮ್ಯಾಗ ಹಗಲಿನ ಇರಂಗಿಲ್ಲ, ರಾತ್ರಿ ಬರಬೇಕು.
ಹೌದು, ಬರುತ್ತೆ.
ರಾತ್ರಿ ಐತೆ ಅಂದ್ಮ್ಯಾಗ ರಾತ್ರಿ ಇರಂಗಿಲ್ಲ, ಹಗಲಿ ಬರಬೇಕು.
ಹ್ಞೂ ಹೌದು.
ಈ ಜಗತ್ತನ್ನು ಏನಪ್ಪ ಅಂದ್ರೆ ಭಗವಂತ ಸೃಷ್ಟಿ ಮಾಡ್ಯಾನ ಅಂದ್ರೆ ಇಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ಇರಬೇಕು.
ಹ್ಞೂ ಒಂದಕ್ಕೊಂದು ಎರಡು.
ಮತ್ತು ಒಳ್ಳೆಯದು ಅಷ್ಟೇ ಇರಬೇಕು, ಕೆಟ್ಟದ್ದು ಬೇಡ ಅಂದ್ರೆ ಅದು ಜಗತ್ತು ನಡೆಯಂಗಿಲ್ಲ.
ಹ್ಞೂ
ಕೆಟ್ಟದ್ದು ಅಷ್ಟೇ ಇರಲಿ, ಒಳ್ಳೇದು ಪೂರ ನಿರ್ನಾಮ ಆಗಲಿ ಅಂದ್ರೆ ಜಗತ್ತು ನಡೆಯಂಗಿಲ್ಲ.
ಹ್ಞೂ ಹ್ಞೂ
ಎರಡರೊಳಗೆ ಒಂದು ಹೆಚ್ಚು ಒಂದು ಕಡಿಮೆ ಆಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಜಗತ್ತಿನ ನಾಟಕ ಅಂತ ಹೇಳೋದು.
ಹ್ಞೂ
ಒಳ್ಳೇದು ಮತ್ತು ಕೆಟ್ಟದ್ದು ಎರಡೂ ನಡೆಸವನ ಅವನ, ಎರಡೂ ಸೃಷ್ಟಿ ಮಾಡಿದವನ ಅವನ.
ಹ್ಞೂ ಹ್ಞೂ
ದೈತ್ರು ಮತ್ತು ದೇವತೆಗಳನ್ನ ಇಬ್ಬರನ್ನು ಸೃಷ್ಟಿ ಮಾಡಿದವನ ಅವನಲ್ಲ.
ಹೌದು.
ಒಮ್ಮೆ ಅದು ಹೆಚ್ಚು, ಒಮ್ಮೆ ಇದು ಹೆಚ್ಚು, ಹಿಂಗೆ ಹೋಗ್ತಿರ್ತಿ.
ಹ್ಞೂ
ಇದಕ್ಕೆ ಜಗತ್ತಿನ ನಾಟಕ ಅಂತ ಹೇಳ್ತಾರೆ.
ಹ್ಞೂ
ಈ ಜಗತ್ತಿನ ನಾಟಕದೊಳಗೆ ಇದು ಅರ್ಥ ಆಗದ ಇವ್ರು ಬಡ್ದಾಡಿ ಸಾಯಕತ್ತಾರ.
ಹ್ಞೂ <laughs>
ತೈಮೂರ್ಲಿಂಗ ಇದ್ದಂಥ ದೇಶ ತೈಮೂರ್ಲಂಗ, ಇವೆಲ್ಲ ಇದ್ದದ್ದೆಲ್ಲಪ್ಪ ಅಂದ್ರೆ ಮಂಗೋಲಿಯಾ ಆ ಸೈಡ್ ಏರಿಯಾ ಅಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆಗಿನ ಟೈಮಿಗೆ ತೈತ್ಯರ ದೇಶ ಅಂತ ಹೇಳ್ತಿದ್ರು, ತೈತ್ಯರ ದೇಶ.
ಹ್ಞೂ ಹ್ಞೂ
ಈಗ ಅದಕ್ಕೆ ಹೆಸರುಗಳೆಲ್ಲ ಬೇರೆ ಬೇರೆ ಆಗಿ ಸ್ವಲ್ಪ ಅಪಭ್ರಂಶ ಆಗ್ಯಾವು.
ಹ್ಞೂ ಹ್ಞೂ
ಇನ್ನು ಇದು ಆದಮೇಲೆ
ಹ್ಞೂ
ಇದೇ ಒಂದು ಇದ್ರೊಳಗನ ಮುಂದೆ ಬೇರೆ ಬೇರೆ ಒಂದಿಷ್ಟು ಬರ್ತಾರೆ, ದೈತ್ಯರು ಬರ್ತಾರೆ, ದೇವತೆಗಳು ಬರ್ತಾರೆ.
ಹ್ಞೂ
ಕೆಲವೊಂದಿಷ್ಟು ಈಗ ಪ್ರಚಲಿತದೊಳಗೆ ನಡೆಯುವಂತ ಹೇಳ್ತೇನೆ.
ಹ್ಞೂ
ಶಾತವಾಹನರು ಅಂತ ಬರ್ತಾರೆ.
ಓಕೆ.
ಶಾತವಾಹನರು ಅಂತ ಏನು ಬರ್ತಾರಲ್ಲ, ಇವರು ಶಾತವಾಹನರ ಸಂತತಿ ಹಂಗೆ ಯಾವ ರೀತಿ ಬಂತು, ಅದರೊಳಗೆ ಎಷ್ಟು ಮಂದಿ ರಾಜರು ಬರ್ತಾರೆ ಅನ್ನೋದು ಎಲ್ಲ ಇತಿಹಾಸ ಓದಿದವ್ರಿಗೆ ಗೊತ್ತೈತೆ.
ಹ್ಞೂ ಹ್ಞೂ
ಇದನ್ನ ಹೆಸರುಗಳನ್ನು ಪ್ರತ್ಯೇಕವಾಗಿ ಏನು ಹೇಳೋದು ಬೇಕಾಗಿಲ್ಲ.
ಹೌದು.
ಇವೆಲ್ಲ ಪುರಾಣದಾಗ ಅದಾವು, ನಾವು ಓದುವಂಥ ಪುರಾಣದಾಗ ಇವೆಲ್ಲ ಅದಾವು.
ಹ್ಞೂ ಹ್ಞೂ ಹ್ಞೂ
ಶಾತವಾಹನರು ಮುಗಿದ ಮೇಲೆ ಮುಂದೆ ಬರುವಂಥವ್ರು
ಹ್ಞೂ ಹ್ಞೂ
ಅಬೀರ ರಾಜರು ಅಂತ ಬರ್ತಾರೆ.
ಹ್ಞೂ
ಅಬೀರ ರಾಜರು ಅಂದ್ರೆ ಉತ್ತರ ಭಾರತದ ಕಡೆ ಅವೆಲ್ಲ ಆಗಿ ಹೋಗ್ಯಾರ ಅವರು.
ಹ್ಞೂ ಹ್ಞೂ
ಅವನ್ನ ಸ್ವಲ್ಪ ಅದನ್ನು ತೆಗೆದು ಇತಿಹಾಸ ತೆಗೆದು ನೋಡ್ರೆ ಗೊತ್ತಾಗತ್ತೆ.
ಹ್ಞೂ
ಇವರು ಹೋದ ನಂತರ 8 ಮಂದಿ ಯವನರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯವನರು ಅಂದ್ರೆ ಗ್ರೀಕರು. ಈ ಗ್ರೀಕರಿಗೆ ಯವನರು ಅಂತಾರೆ. ಗರುಂಡರು ಅಂದ್ರೆ ಬ್ರಿಟಿಷರು, ತುರ್ಕರು ಅಂದ್ರೆ ಮುಸಲ್ಮಾನರು.
ಓಕೆ. ಹಾಂ. ಹೌದು.
ಇವರು ಹೋದ ನಂತರ 14 ಮಂದಿ ತುರ್ಕರು ಬರ್ತಾರೆ.
ಹ್ಞೂ
ತುರ್ಕರು 14 ಮಂದಿ ಯಾರು ಬರ್ತಾರೆ ಅಂದ್ರೆ ಅವ್ರ ಹೆಸರುಗಳನ್ನು ಹೇಳ್ಬೇಕಂದ್ರೆ ಹೇಳ್ತೇನೆ.
ಹ್ಞೂ
ಇವ ಔರಂಗಜೇಬ, ಅನಂತರ ಶಹಜಾನು, ಇವ್ರು ಗೋರಿ ಮಹಮ್ಮದ, ಗಜನಿ ಮಹಮ್ಮದ, ನಂತರ ಬರುವಂಥ ಕುತ್ಬುದ್ದೀನ, ಆಮೇಲೆ ಅಲಾವುದ್ದೀನ್ ಖಿಲ್ಜಿ, ಇನ್ನೂ ಯಾವ್ಯಾವ ಬರ್ತಾರಲ್ಲ ಅವರು, ಇಬ್ರಾಹಿಂ ಲೋಧಿ, ಹಾಂ, ತುಘಲಕ್ ಸಂತತಿ, ಆಮ್ಯಾಗ ಇವು ಖಿಲ್ಜಿ ಸಂತತಿ ಏನೇನೋ ಬರ್ತಾವಲ್ಲ, ಆ ಎಲ್ಲನೂ ಸೇರಿ 14 ಮಂದಿ ತುರ್ಕರ ರಾಜರು ಬರ್ತಾರೆ.
ಹ್ಞೂ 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 ಕುತುಬುದ್ದೀನ್. ಹಾಂ. ಹ್ಞೂ ಹ್ಞೂ ತುಘಲಕ್, ಕುತುಬುದ್ದೀನ್ ತುಘಲಕ್ ಅಂತಾರೆ. ಹೌದೌದು ಹೌದೌದು. ಹ್ಞೂ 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 ಹ್ಞೂ
14 ಮಂದಿ ತುರ್ಕರ ರಾಜರು ನಮ್ಮ ದೇಶವನ್ನು ಆಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ತುರ್ಕರು 14 ಜನ ಆಳೋದಕ್ಕಿಂತ ಮುಂಚೆ ಆಡಳಿತ ಅನ್ನುವಂಥದ್ದು ನಮ್ಮ ಹಿಂದೂ ರಾಜರ ಕೈಯಾಗಿತ್ತು.
ಹ್ಞೂ ಹ್ಞೂ
ಈ 14 ಜನ ತುರ್ಕು ರಾಜರು ಆಳಿ ಹೋದ ನಂತರ ಮುಂದೆ ಗರುಂಡರು ಅಂತ ಬರ್ತಾರೆ.
ಹ್ಞೂ ಹ್ಞೂ
ಗರುಂಡರು ಅಂತಂದ್ರೆ ಇವರು ಬ್ರಿಟಿಷರು.
ಹ್ಞೂ
ಇವರು ಒಂದು 8-9 ಜನ ಬರ್ತಾರೆ.
ಹ್ಞೂ
ಅವ್ರ ಹೆಸರುಗಳು ಸಹಿತ ಭವಿಷ್ಯ ಪುರಾಣದಾಗ ಅದಾವು.
ಹ್ಞೂ
ಅದ್ರೊಳಗೆ ಕೆಲವೊಂದು ಹೆಸರುಗಳು ನಂಗೆ ಈಗ ಪುರಾಣ ತೆಗೆದು ನೋಡೋಕ್ಕಾಗಲ್ಲ ನಂಗೆ.
ಹ್ಞೂ ಹೇಳಿ.
ಕೆಲವೊಂದು ಹೇಳ್ತೀನಿ ಮೇಲಿಂದು. ಈಗ ಕಾರ್ನ್ವಾಲಿಸ್ ಅಂತ ಬರುತ್ತೆ. ಆ ಹೆಸರನ್ನು ಸ್ವಲ್ಪ ಕಾರ್ನ್ವಾಲಿಸ್, ಅದು ಸ್ವಲ್ಪ ಅಪಭ್ರಂಶವಾಗಿ ಅದು ಹೆಸರು ಐತೆ.
ಕಾರ್ನ್ವಾಲ್, ಲಾರ್ಡ್ ಕಾರ್ನ್ವಾಲಿಸ್. ಹೌದು. ಹ್ಞೂ
ಇದರ ನಂತರ ಏನಪ್ಪ ಅಂದ್ರೆ ಈಗ ಮೌಂಟ್ ಬ್ಯಾಟನ್, ಇವರೆಲ್ಲ ಹೆಸರುಗಳು ಸಿಗ್ತಾವ ಅದ್ರಾಗ.
ಹ್ಞೂ ಹ್ಞೂ
ಭವಿಷ್ಯ ಮಹಾಪುರಾಣ, ಭವಿಷ್ಯೋತ್ತರ ಮಹಾಪುರಾಣ ಅಂತ ಇನ್ನೊಂದು ಬರುತ್ತೆ.
ಹ್ಞೂ ಹ್ಞೂ
ಹೆಚ್ಚಿನ ಮಾಹಿತಿ ಅದ್ರಾಗ ಐತೆ. ಇನ್ನು ಇದ್ರೊಳಗೆ ಮೆಕಾಲೆ, ಮೆಕಾಲೆ ಹೆಸರನ್ನು ಭವಿಷ್ಯ ಪುರಾಣದಾಗ ಸಿಗುತ್ತೆ.
ಹ್ಞೂ
ಅದನ್ನ ಹೆಸರು ಬೇಕಲ ಅಂತ ಸ್ವಲ್ಪ ಬರ್ದಾರ ಅವರು.
ಹ್ಞೂ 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 ಹ್ಞೂ
ಬೇಕಲ ಅನ್ನುವಂಥದ್ದು ನಮ್ಮ ಮೆಕಾಲೆ, ಆ ಮೆಕಾಲೆ ಅನ್ನುವಂಥವ್ನು ಬರ್ತಾನೆ.
ಹ್ಞೂ ಹ್ಞೂ
ಇವರೆಲ್ಲ ಆಳಿ ಹೋದ ನಂತರ ನಮ್ಮ ದೇಶವನ್ನು ಮತ್ತೆ ಯಾರು ಆಳ್ತಾರ ಅಂದ್ರೆ ಮಕರಂದನ ವಂಶದೊಳಗೆ ಬರ್ತಾರೆ ಅವರು.
ಹ್ಞೂ
ಮಕರಂದನ ವಂಶ ಅಂತಂದ್ರೆ ಅವನ ಹಿಂದೆ ಆಗಿ ಹೋದಂಥ ಒಬ್ಬ ರಾಜ, ಹಿಂದೆ ಯಾವಾಗ ಈಗ ಒಂದು 2000 ವರ್ಷದ ಹಿಂದೆ ಅವನ ಸಂತತಿಯವರು ಇವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಸ್ವಲ್ಪ ಮ್ಲೇಂಚ ಸಂತತಿ, ಯವನ ಸಂತತಿ ಸ್ವಲ್ಪ ಮಿಕ್ಸ್ ಆಗುತ್ತಾ ಮುಂದೆ ಬರುವಂಥ ವರ್ಷದಾಗ ಅಂತ ಹೇಳ್ತಾರೆ ಅಲ್ಲಿ ಪುರಾಣದಾಗ.
ಹ್ಞೂ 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 ಹ್ಞೂ
ಅವರು ಹಿಮಾಲಯ ಪರ್ವತದ ಆಸ್ಪಾಸಿನ ಏರಿಯಾದಾಗ ಬದುಕಿದವರು, ಆ ಏರಿಯಾದಿಂದ ಬಂದವರು.
ಹ್ಞೂ ಹ್ಞೂ ಹ್ಞೂ
ಈ ಬ್ರಿಟಿಷರ ಆಳ್ವಿಕೆ ಮುಗಿದು ಹೋದ ಮೇಲೆ ಇವರೇನು ಬರ್ತಾರಲ್ಲ ರಾಜರು, ಬ್ರಿಟಿಷ್ ರಾಜರು ಬರ್ತಾರಲ್ಲ, ಇವರು ಮುಗಿದು ಹೋದ್ಮೇಲೆ ಲಾಸ್ಟ್ ಬರೋನು ಮೌಂಟ್ ಬ್ಯಾಟನ್.
ಹ್ಞೂ ಹ್ಞೂ ಹ್ಞೂ
ಅವನು ಮುಗಿದು ಹೋದ್ಮೇಲೆ ಮುಂದೆ ಬರುವಂಥವ್ರು ಈ ಮಕರಂದನ ವಂಶದವರು.
ಹ್ಞೂ
ಇವರು ಎಷ್ಟಂದ್ರೆ 300 ವರ್ಷ ನಮ್ಮ ದೇಶ ಆಳ್ತಾರೆ.
ಹ್ಞೂ
300 ವರ್ಷ ನಮ್ಮ ದೇಶ ಆಳ್ತಾರೆ. ಒಟ್ಟು ಇವರು ಆಳುವಂಥ ಪೀಳಿಗೆ ಎಷ್ಟಪ್ಪ ಅಂದ್ರೆ 11 ಜನ ಆಳ್ತಾರೆ ಅವರು.
ಹ್ಞೂ
11 ಏನೋ 13 ಐತೆ ಅದು.
ಓಕೆ. ಹ್ಞೂ
11 ಏನೋ 13 ಜನ ನಮ್ಮ ದೇಶ ಆಳ್ತಾರೆ. ಇಲ್ಲ ಅಂದ್ರೆ ಪುಸ್ತಕ ತೆಗೆದು ನೋಡ್ಬೇಕಿನ್ನು.
ಹ್ಞೂ ಹ್ಞೂ
ಈಗ ಅದನ್ನು ಆಳ್ತಾರೆ. ಇವರು ಹೋದ ನಂತರ ಮತ್ತೆ ನಮ್ಮ ದೇಶ ಕ್ಷತ್ರಿಯರು ಆಳ್ತಾರೆ.
ಹ್ಞೂ
ಅಂದ್ರೆ ಕ್ಷತ್ರಿಯರ ರಾಜರು ಬರಂಗಿಲ್ಲ.
ಹ್ಞೂ
ಅವನು ಇರೋದು ಮಾಮೂಲಿಯಾಗಿ ಪ್ರಜೆನ ಇರ್ತಾನೆ, ಆದ್ರೆ ಅವನು ಕ್ಷತ್ರಿಯ ಜಾತಿ ಒಳಗೆ ಹುಟ್ಟಿದವನಾಗಿರ್ತಾನೆ.
ಹ್ಞೂ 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 ಹ್ಞೂ
ಈಗ ಮಕರಂದನ ವಂಶದಕ್ಕೆ ಸಂಬಂಧಪಟ್ಟವ್ರು ಯಾರು ಅಂದ್ರೆ ಹೆಸರು ಹೇಳಂಗಿಲ್ಲ ನಾನು.
ಹ್ಞೂ ಹ್ಞೂ
ಒಟ್ಟು ಇವರ ಆಡಳಿತಾವಧಿ 300 ವರ್ಷ ಇವರು ಇರೋದು.
ಹ್ಞೂ ಹ್ಞೂ
ಅಂದ್ರೆ 300 ವರ್ಷ ಅಂದ್ರೆ 300 ವರ್ಷನ ಅವರ ಆಡಳಿತನ ಇರಂಗಿಲ್ಲ.
ಹ್ಞೂ
ಆಗಾಗ ಅದ್ರ ನಡುವೆ ಮತ್ತೆ ಬೇರೆ ಬೇರೆಯವರು ಬಂದು ಹೋಗ್ತಿರ್ತಾರೆ.
ಹ್ಞೂ
ಈಗ ಆ ಒಂದು ಸಂತತಿ ಒಳಗೆ
ಹ್ಞೂ
ಒಂದು 3 ಗಂಡು 2 ಹೆಣ್ಣು ಬಂದು ಹೋಗ್ಯಾವು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ 5 ಜನ ಈ ಸಂತತಿ ಒಳಗೆ ಬಂದು ಹೋಗ್ಯಾರ.
ಓಕೆ. ಹ್ಞೂ
ಅಂದ್ರೆ 5ನೇಯವರು ಅಧಿಕಾರಕ್ಕಾಗಿ ಹೊಡೆದಾಟ ನಡೆಸ್ಯಾರ.
ಹ್ಞೂ ಹ್ಞೂ ಹ್ಞೂ
ಹೆಸರುಗಳನ್ನು ಹೇಳೋ ಅವಶ್ಯಕತೆ ಏನಿಲ್ಲ.
Okay okay.
ಇನ್ನು ಇದೇ ಟೈಪ ಇನ್ನೂ ಸ್ವಲ್ಪ ಮಂದಿ ಐತೆ ಅದ್ರಾಗ, ಅವರೆಲ್ಲ ಬಂದು ಬಂದು ಹೋಗ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಧಿಕಾರ ಇರಲಿ ಇಲ್ದ ಇರಲಿ, 300 ವರ್ಷದ ತನಕ ಅವರು ಅಸ್ತಿತ್ವ ಇರ್ತಾರೆ.
ಇರ್ತಾರೆ.
ಅಂದ್ರೆ ಈಗ ಆಲ್ರೆಡಿ 75 ವರ್ಷ ಹೋತ, 75 76 ಅಂದರೆ ಇನ್ನೂ 200 ಚಿಲ್ಲರೆ ವರ್ಷ ಇವರು ಇರ್ತಾರೆ,
ಹ್ಞೂ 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 ಅವರು ಅವ್ರ ಫ್ಯಾಮಿಲಿದು ಇರುತ್ತೆ.
ಇರ್ತೈತೆ.
ಓಕೆ.
ಅಧಿಕಾರ ಇರಲಿ ಇಲ್ದ ಇರಲಿ ಇರ್ತಾರೆ.
ಪ್ರಚಲಿತವಾಗಿರುತ್ತೆ, ಹ್ಞೂ ಹ್ಞೂ
ಇಂಥದೊಂದು ಪಕ್ಷ ಅಂಥೇಳಿ. ಆ ನಂತರ 300 ವರ್ಷದ ನಂತರ ಅದು ಮರಿಯಾಗತ್ತೆ.
ಸರಿ.
ಆಮೇಲೆ ಪೂರ್ತಿ ಮುಂದೆ ಬರುವಂಥವ್ರು ಭವಿಷ್ಯ ಪುರಾಣದಾಗ ಅದ್ರ ಬಗ್ಗೆ ಉಲ್ಲೇಖ ಐತೆ, ಯಾರು ಬರ್ತಾರ ಹೆಂಗೆ ಆಳ್ತಾರ ಅಂಥೇಳಿ.
ಹ್ಞೂ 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 ಹ್ಞೂ
ಇದನ್ನು ಏನು ಹೆಂಗೆ ಅನ್ನೋದು ನೀವ ಏನಪ್ಪ ಅಂದ್ರೆ ಗುರ್ತು ಮಾಡ್ಕೋಬೋದು.
ಗೊತ್ತಾಗ್ಬಿಡುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ.
ಹಾಂ,
ಹ್ಞೂ
ಇದ್ರೊಳಗೆ ಕೆಲವ್ರು ಜೋರಾಗಿ ಅಧಿಕಾರ ಮಾಡಿದ್ರೆ ಏನು ಕೆಲವ್ರಿಗೆ ಅಧಿಕಾರ ಸಿಗಲಾರ್ದಂಗೆ ಗೊತ್ತು.
ಹಾಂ,
ನಾನೇನು ಪುರಾಣ ತೆಗೆದು ನೋಡಿ ಅಷ್ಟು ಹೆಸರು ಓದಕತ್ತೀನಿ, ಇನ್ನು ಕೈಯಾಗ ಹಿಡಿದು ಓದ್ದಂಗೆ ಆಗುತ್ತೆ.
ಹೌದು ಹೌದು ಹೌದು.
ಇನ್ನು ಇವ್ರು ಬರ್ತಾರೆ ನಂದರು.
ನಂದರು.
ಹಾಂ, ನಂದ್ರ ನಂತರ
ಹ್ಞೂ ಹ್ಞೂ ಹ್ಞೂ
ಇದು ಒಂದು ವಿಡಿಯೋ ಮಾಡಿರಿ.
ಸಪ್ರೇಟ್ ಮಾಡೋಣ.
ಹಾಂ.